ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬುದ್ಧ ಈ ಜಗತ್ತನ್ನ ಒಮ್ಮೆ ಕಣ್ಣಾಡಿಸಿ ನೋಡ್ದ. ಯಾಕ ದುಃಖ ಇದೆ, ಯಾಕೆ ಸಂಕಟ ಇದೆ ಭೂಮಿ ಮೇಲೆ? ಬುದ್ಧಗ ಒಂದೇ ಒಬ್ಬನೇ ಒಬ್ಬ ವ್ಯಕ್ತಿ ಮುದುಕ ಭೇಟಿಯಾಗಿದ್ದಿಲ್ಲ. 25 ವರ್ಷದ ಬುದ್ಧನಿಗೆ ಬಿಳಿ ಕೂದಲಾದ ವ್ಯಕ್ತಿ, ಕಣ್ಣಿಲ್ಲಾದ ವ್ಯಕ್ತಿ, ಕುರುಡ, ಮೂಕ, ಮುಟ್ಟ ಭೇಟಿಯಾಗಿದ್ದಿಲ್ಲ. ಒಂದು ದಿನಕ್ಕೆ ಭೇಟಿ ಆಗ್ಬಿಟ್ಟ. ಒಬ್ಬ ಮುದುಕ ಭೇಟಿಯಾದ, ಕುರುಡ ಭೇಟಿಯಾದ, ರೋಗಿ ಭೇಟಿಯಾದ. ಸೇವಕರಿಗೆ ಕೇಳ್ದ, ಇವ್ರು ಯಾಕೆ ಹಿಂಗದಾರ? ಒಂದೇ ಮಾತವ ಸೇವಕ ಹೇಳ್ದ, ಅವ್ರಿಗೆ ವಯಸ್ಸಾಗಿ, ಅವ್ರಿಗೊಬ್ಬರಿಗೆ ಆಗೈತೇನು ವಯಸ್ಸ? ಹಲ್ಲು ಹೋಗ್ತವೆ, ಕಣ್ಣು ಹೋಗ್ತವೆ, ಕಿವಿ ಹೋಗ್ತವೆ. ಆಸೆಯೇ ದುಃಖಕ್ಕೆ ಮೂಲ. ವ್ಯಾಸ ಮಹರ್ಷಿಗಳು 18 ಪುರಾಣಗಳನ್ನ ಬರೆದು ವಿಶ್ರಾಂತಿ ಪಡೆದ ದಿನ, ಮುಗಿಸಿದ ದಿನ ಇದು. 18 ಪುರಾಣಗಳನ್ನ ಬರೆದು ಮಂಗಲ ಮಾಡಿದ ದಿನ ಯಾವುದು ಅಂದ್ರೆ ಅದು ಈ ಗುರು ಪೂರ್ಣಿಮೆ. ಅದಕ್ಕೆ ವ್ಯಾಸ ಪೂರ್ಣಿಮೆ ಅನ್ನುವಂಥರ ಬೌದ್ಧ ಪೂರ್ಣಿಮೆ. 18 ಪುರಾಣಗಳನ್ನ ಹೇಳಿರ್ತಕ್ಕಂಥ ವ್ಯಾಸ, ಬುದ್ಧಂ ಶರಣಂ ಗಚ್ಚಾಮಿ ಅಂತ ಹೇಳಿರ್ತಕ್ಕಂಥ ಬುದ್ಧ, ಈ ಬುದ್ಧ ಪೂರ್ಣಿಮೆಯ ದಿವಸ ಗುರುವಂದನೆ ಯಾಕೆ ಮಾಡಬೇಕು ಅಂದ್ರೆ, ರೇಣುಕ ಭಗವತ್ಪಾದರು ಹೇಳ್ತಾರೆ, ಗುರುದೇವ ಪರಂ ತತ್ವಂ ಪ್ರಕಾಶ ಯತಿ ದೇವ. ಗುರುದೇವನೇ, ನಿನ್ನ ಬೆಳಕು ಇಲ್ಲದೆ ಹೋದರೆ ಪ್ರಕಾಶ ಯತಿ ದೇಹಿನ. ಈ ದೇಹಿಗೆ ಯಾರು ಬೆಳಕು ಕೊಡ್ತಾರೆ ಅಂದ್ರೆ ಸೂರ್ಯ ಅಲ್ಲ. ಬುದ್ಧ ಸಾಯುವ ದಿನ ಆನಂದ ಭಿಕ್ಷು ಕುಂತಿದ್ದ. ಆನಂದ ಭಿಕ್ಷು ಕುಂತಿದ್ದ. ಕೇಳ್ತಾನೆ ಆನಂದ ಭಿಕ್ಷು, ನೀ ಹೊಂಟಿ, ನಾನು ಯಾರ ಬೆಳಕಿನಲ್ಲಿ ಬದುಕಬೇಕು, ಯಾರ ಬೆಳಕಿನಲ್ಲಿ ನಾನು ಇರ್ಬೇಕು? ಬುದ್ಧ ಹೇಳ್ತಾನೆ ಸೂರ್ಯ. ಆನಂದ ಭಿಕ್ಷು ಕೇಳ್ತಾನೆ, ಹಗಲಂತ ಸೂರ್ಯ ಇರ್ತಾನೆ, ರಾತ್ರಿ ಇರ್ಬೇಕಲ್ಲ. ಹಣಾಗಿದೆ ಸಿಹಿಯಾಗಿದೆ. ಹಣ್ಣು ಆಗದೇ ಇರುವ ಕಾಯಿ ಮುಂದ ಎಷ್ಟು ಜಿಗದಾಡಿ ಮಾತಾಡಿದ್ರ ಫಲ ಇಲ್ಲ. ಹಣ್ಣಾಗ್ಬೇಕು ಇಲ್ಲ ಮಂದಿಗೆ ಕಣ್ಣಾಗ್ಬೇಕು ಅಂದ್ರೆ ದೇಹದ ಮೇಲೆ ಧಾರಣೆ ಮಾಡಬಾರ್ದು, ಮನಸ್ಸಿನ ಮೇಲೆ ಧಾರಣೆ ಮಾಡ್ಕೋಬೇಕು. ರೇಣುಕರು ಹೇಳ್ತಾರೆ, ದೇಹದ ಮೇಲೆ ಧಾರಣೆ ಮಾಡುವ ಭಸ್ಮದ ದಾರಿ ಅವ ಯಾವತ್ತು ವೀರಶೈವನಾಗಲ್ಲ. ಅವ್ರು ಹೇಳ್ತಾರೆ ಪ್ರಜ್ಞಾ ವಿಭೂತಿ ಯೋಗೇನ. ಅವ್ರು ಹೇಳ್ತಾರೆ ಪ್ರಜ್ಞೆ ಅನ್ನುವ ವಿಭೂತಿ, ತಿಳುವಳಿಕೆ ಅನ್ನುವ ವಿಭೂತಿ ಯಾರು ಮನಸ್ಸಿನ ಮೇಲೆ ಧಾರಣೆ ಮಾಡ್ಕೊಂಡಿದಾರೋ ಅವರು ಮಾತ್ರ ಹಣ್ಣಾಗ್ತಾರೆ, ಸಮಾಜಕ್ಕೆ ಕಣ್ಣಾಗ್ತಾರೆ ಅಂತ ರೇಣುಕರು ಮಾಡ್ತಾರೆ. ಅಜ್ಞಾನಂ ಮಲಿನಂ ಚಿತ್ತಂ. ಸುಮ್ಮನೆ ನೀವು ನನ್ನ ಕಡೆ ಕಣ್ಣದ ಕಿವಿ ಆ ಕಡೆ ನನ್ನ ತಲೆ ತೂಗಿದರೇನು, ಪುಂಗಿಯ ನಾದಕ್ಕೆ ಸರ್ಪ ತಲೆ ತೂಗಿದಡೇನು, ಒಳಗಣ ವಿಷ ಬಿಡದನ್ನಕ್ಕ. ಹಾಡಿದರೇನು, ಕೇಳಿದರೇನು, ಓದಿದರೇನು, ಮನದ ಮಲಿನ ತೊಳೆಯದನ್ನಕ್ಕ ಚೆನ್ನಮಲ್ಲಿಕ. ಪುಂಗಿ ಮುಂದೆ ನಾದಕ್ಕ ತಲೆ ತೂಗ್ತವ, ಏ ಬಿಡು ನಮ್ಮ ಸ್ನೇಹಿತ ಕರ್ಕೊಂಡು ಹೋಗ್ತೀರ ನಾವೀಗ ಒಳಗಿನ ವಿಷ ಹೋಗ್ತದೆ. ಹಾಗೆ ರೇಣುಕರು ಹೇಳ್ತಾರೆ, ಅಜ್ಞಾನ ಮಲಿನಂ ಚಿತ್ತಂ. ನಿಮ್ಮ ಪ್ರಜ್ಞೆ ಮಲಿನ ಯಾಕಾಗೈತಿ ಅಂದ್ರೆ ಹೊಗೆಯಾಡಿದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.